ಎಲ್ಲರಿಗೂ ನಮಸ್ಕಾರ. ರುಚಿ ರುಚಿಯಾದ ಕ್ಯಾಬೇಜ್ koftaನ ಹೇಗೆ ಮಾಡೋದು ಅಂತ ನಾವು ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲೊಂದು ಬೌಲ್ಗೆ ಹೆಚ್ಚಿದಂಥ ಕ್ಯಾಬೇಜನ್ನು ಹಾಕ್ಕೋತಾ ಇದ್ದೀನಿ. ಕ್ಯಾಬೇಜನ್ನು ಚಿಕ್ಕದಾಗಿ ತುರ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಈ ಕ್ಯಾಬೇಜ್ koftaನ ನೀವು ಬರೀ ಕ್ಯಾಬೇಜಿಂದ ಕೂಡ ಮಾಡ್ಕೋಬಹುದು, ಅಥವಾ ಅದಕ್ಕೆ ನೀವು ಪನ್ನೀರ್ ಸೇರಿಸಿದರೆ ಇನ್ನೂ ಹೆಚ್ಚಾಗಿ ರುಚಿ ಬರುತ್ತೆ ಅಂತ ಹೇಳ್ಬಹುದು. ಇಲ್ಲಿ ನಾನು ಕ್ಯಾಬೇಜ್ಗೆ ಚಿಕ್ಕದಾಗಿ ಹೆಚ್ಚಿದಂಥ ಮೆಣಸಿನ್ಕಾಯಿ ಮತ್ತು ಚಿಕ್ಕದಾಗಿ ಹೆಚ್ಚಿದಂಥ ಪನ್ನೀರ್ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಈ ಹಸಿ ಮೆಣಸಿನ್ಕಾಯಿನ ಪೇಸ್ಟ್ ಸಹ ಮಾಡಿಕೊಂಡು ಹಾಕ್ಕೋಬಹುದು. ಈ ಕ್ಯಾಬೇಜ್ kofta ಮಾಡುವಾಗ ಕ್ಯಾಬೇಜ್ಗೆ ಜಾಸ್ತಿ ನೀರನ್ನ ಹಾಕ್ಕೋಬಾರ್ದು. ಮೊದಲಿಗೆ ನಾನಿದಕ್ಕೆ ಒಂದು 2-3 ಥರ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ನೀವಿಲ್ಲಿ ಬೇಸನ್ನ ಬಳಸ್ಕೋಬಹುದು, ಆದರೆ ನಾನಿಲ್ಲಿ ಬೇಸನ್ ಹಾಕ್ಕೋತಾ ಇಲ್ಲ. ಅಕ್ಕಿ ಹಿಟ್ಟು ಹಾಗೆ ಮೈದಾ ಹಿಟ್ಟನ್ನು ಮಾತ್ರ ನಾನಿದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಾವಿಲ್ಲಿ ಮಸಾಲೆಗಳನ್ನು ಹಾಕ್ಕೊಳ್ಳೋಣ. ಮೊದಲಿಗೆ ಗರಂ ಮಸಾಲ ಹಾಕ್ಕೋತಾ ಇದ್ದೀನಿ. ಹಾಗೆ ಅದಕ್ಕೆ ಚಿಕನ್ ಮಸಾಲ ಕೂಡ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಇಲ್ಲಿ ಒಣ ಖಾರ ಪುಡಿನೂ ಸಹ ಸೇರಿಸ್ಕೋಬಹುದು, ಆದರೆ ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ ಒಣ ಖಾರನ ಹಾಕೋತಾ ಇಲ್ಲ. ಗರಂ ಮಸಾಲ, ಚಿಕನ್ ಮಸಾಲ ಹಾಗೆ ಕೋರಿಯಾಂಡರ್ ಪೌಡರ್, ಹವೀಸದ ಪೌಡ್ರ್ ಇದ್ದರೆ ಸಹ ಅದನ್ನು ಸೇರಿಸ್ಕೊಳ್ಳಿ, ರುಚಿ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ನಾವು ಹಿಟ್ಟುಗಳನ್ನ ಸೇರಿಸ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ಒಂದು 3-4 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ನಾನು ಇಲ್ಲಿ ಹಾಕ್ಕೋತಾ ಇದ್ದೀನಿ. ಬೇಸನ್ ಹಿಟ್ಟನ್ನು ಸಹ ನೀವು ಅಕ್ಕಿ ಹಿಟ್ಟಾಗಿ ಹಾಕ್ಕೋಬಹುದು. ನಂತರ ಇದಕ್ಕೆ ಮೈದಾ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟನ್ನು ನೀವಿಲ್ಲಿ ಸೇರಿಸ್ಕೊಳ್ಳಲೇಬೇಕಾಗತ್ತೆ, ಯಾಕಂದರೆ ಇದು ಹಿಡಿದಿಟ್ಕೊಳ್ಳೋಕ್ಕೆ ತುಂಬ ಸಹಕಾರಿಯಾಗುತ್ತೆ. ಇಲ್ಲಿ ನಾನು ಒಂದು 2-3 ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ನಾನು ಇದಕ್ಕೆ ಹಾಕೋತಾ ಇದ್ದೀನಿ.
ನಂತರ ಇದಕ್ಕೆ ನಾನು ಕಸೂರಿ ಮೇಥಿ ಸಹ ಸೇರಿಸ್ಕೋತಾ ಇದ್ದೇನೆ. ಬೇಕಾದರೆ ನೀವು ಇದನ್ನು ಸ್ಕಿಪ್ ಸಹ ಮಾಡಬಹುದು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕೈಲಿ ಕಲಿಸ್ಕೋಬೇಕು. ಉಪ್ಪನ್ನು ಜಾಸ್ತಿ ಸೇರಿಸ್ಕೋಬೇಡಿ, ನಂತರ ಮಸಾಲೆ ಮಾಡಿದಾಗ ಅದರಲ್ಲೂ ಸಹ ಉಪ್ಪು ಹಾಕ್ಕೋಬೇಕಾಗುತ್ತೆ. ಇದನ್ನು ನೀವು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೋಬೇಕು. ನಂತರ ಇಲ್ಲೊಂದು ಬಾಣಲೆಗೆ ಎಣ್ಣೆ ಕಾಯಲಿಕ್ಕೆ ಇಟ್ಟು ನಂತರ ಚಿಕ್ಕ ಚಿಕ್ಕ ಉಂಡೆಗಳನ್ನು ಇದರಲ್ಲಿ ಹಾಕ್ಕೋತಾ ಇದ್ದೇನೆ. ಕ್ಯಾಬೇಜನ್ನು ನೀವು ಎಷ್ಟು ಚಿಕ್ಕದಾಗಿ ತುರ್ಕೋತೀರಾ ಅಷ್ಟು ಚೆನ್ನಾಗಿ ನಿಮಗೆ ಉಂಡೆಗಳು ಬರುತ್ತೆ. ನೀವು ನೋಡ್ಬೋದು. ನಾನಿಲ್ಲಿ ಒಂದೊಂದೇ ಉಂಡೆಗಳನ್ನು ಮಾಡ್ಕೊಂಡು ಇದರಲ್ಲಿ ಹಾಕ್ಕೋತಾ ಇದ್ದೀನಿ. ಫ್ಲೇಮ್ನ ತುಂಬ ಕಡಿಮೆಯಲ್ಲೇ ಇಟ್ಕೊಂಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಯಾಕಂದರೆ ಒಳಗಡೆ ಎಲ್ಲ ಬೇಯಬೇಕು. ನೋಡ್ಬೋದು ಇಲ್ಲಿ ಕ್ಯಾಬೇಜ್ ಕೋಫ್ತಾಗೆ ಉಂಡೆಗಳೆಲ್ಲ ರೆಡಿಯಾಗಿದೆ. ನಂತರ ನಾನಿಲ್ಲಿ ಅದೇ ಬಾಣಲೆಗೆ ಮಸಾಲೆಯನ್ನು ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು 4 ಕಾಳುಮೆಣಸು, ಹಾಗೆ ನಿಮ್ಮ ಹತ್ರ ಇರೋ ಕಡ ಮಸಾಲೆಗಳನ್ನೆಲ್ಲ ನೀವು ಇಲ್ಲಿ ಹಾಕ್ಕೋಬಹುದು. 4 ಕಾಳುಮೆಣಸು, ಲವಂಗ, ದಾಲ್ಚಿನ್ನಿ, ಮೊಗ್ಗು ಹಾಗೆ ಎಲೆ ಸಹ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ನಂತರ ನಾನು ಇದಕ್ಕೆ ಚಿಕ್ಕದಾಗಿ ಹೆಚ್ಕೊಂಡಂತಹ ಈರುಳ್ಳಿ ಸಹ ಹಾಕ್ಕೋತಾ ಇದ್ದೇನೆ. ನೀವು ಬೇಕಾದರೆ ಈರುಳ್ಳಿನ ಚೆನ್ನಾಗಿ ಪೇಸ್ಟ್ ಸಹ ಮಾಡಿ ಹಾಕ್ಕೋಬಹುದು. ಈರುಳ್ಳಿ ಹಾಗೆ ಕರಿಬೇವು ಇದಕ್ಕೆ ನಾನು ಸೇರಿಸ್ಕೊತಾ ಇದ್ದೀನಿ.
ಈ ಈರುಳ್ಳಿ ಎಲ್ಲ ಕೆಂಪಗಾದ ಮೇಲೆ ನಾವು ಇದಕ್ಕೆ ಟೊಮೆಟೊ ಪೇಸ್ಟ್ ಸಹ ಸೇರಿಸ್ಕೊಳ್ಳೋಣವಂತೆ. ಟೊಮೆಟೊ ಹೆಚ್ಚಿದರೆ ಇದು ಗ್ರೇವಿ ಥರ ಆಗೋದಿಲ್ಲ ಅಂತ ಹೇಳಿ ಇದನ್ನು ಟೊಮೆಟೊನ ಮಿಕ್ಸಿಲಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡ್ರೆ ಗ್ರೇವಿ ಚೆನ್ನಾಗಿ ಬರುತ್ತೆ. ಹಾಗೆ ನಾನಿಲ್ಲಿ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಕ್ರಷ್ ಮಾಡಿ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಗೋಲ್ಡನ್ ಕಲರ್ ಬರೋ ತನಕ ಇದನ್ನು ನಾವು ಚೆನ್ನಾಗಿ ಹುರ್ಕೋಬೇಕು. ನೀವು ನೋಡ್ಬೋದು ಈರುಳ್ಳಿ ಚೆನ್ನಾಗಿ ಹುರಿದಿದೆ. ಇವಾಗ ನಾವು ಇದಕ್ಕೆ ಟೊಮೆಟೊ ಪೇಸ್ಟನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಇಬ್ಬರಿಗೆ ಸಾಕಾಗೋಷ್ಟು ಮಾಡ್ತಾಯಿದ್ದೀನಿ, ಅದರಿಂದ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಯಾವಾಗ ಟೊಮೆಟೊ ಬೆಂದಿದೆ ಅಂತ ನಿಮಗೆ ಅನಿಸುತ್ತೆ ಆಗ ಇದಕ್ಕೆ ನೀವು ಮಸಾಲೆಗಳನ್ನು ಸೇರಿಸ್ಕೋಬೇಕಾಗುತ್ತೆ. ಮೊದಲಿಗೆ ನಾನಿಲ್ಲಿ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಹಾಗೆ ಇದು ಮಸಾಲೆ ಖಾರ ಮನೆಯಲ್ಲಿ ಮಾಡಿದ್ದು ಅನ್ನು ಸಹ ಹಾಕ್ಕೊಳ್ತಾ ಇದ್ದೇನೆ. ನೀವು ನೋಡ್ಬೋದು ಇದೆಲ್ಲ ಎಣ್ಣೆ ಬಿಟ್ಟಿದೆ. ಈಗ ಇದು ಬೆಂದಿದೆ. ಹಾಗೆ ಇದಕ್ಕೆ ಪುದೀನ ಸಹ ಹಾಕ್ಕೋತಾ ಇದ್ದೀನಿ. ಈಗ ಮತ್ತೊಮ್ಮೆ ಚೆನ್ನಾಗಿ ಹುರ್ಕೊಳ್ಳೋಣ. ಈಗ ಇದಕ್ಕೆ ನೀರು ಹಾಕ್ಕೋತಾ ಇದ್ದೇನೆ. ನೀರು ಹಾಕಿ ಒಂದು ಕುದಿ ಬರೋ ತನಕ ಇನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಹಾಗೆ ಇದಕ್ಕೆ ಕೊತ್ತಂಬರಿ ಸೇರಿಸ್ಕೋತಾ ಇದ್ದೀನಿ.
ನೀವು ನೋಡಬಹುದು, ಈಗ ಇದು ಕುದೀತಾ ಇದೆ. ಇದಕ್ಕೆ ನಾನು ಮಾಡಿಟ್ಟಂತಹ ಕೋಫ್ತಾಗಳನ್ನು ಸೇರಿಸ್ಕೊತಾ ಇದ್ದೀನಿ. ಕೋಫ್ತಾಗಳನ್ನು ಸೇರಿಸಿದ ಮೇಲೆ ತುಂಬ ಹೊತ್ತು ಕುದಿಸೋದು ಅಗತ್ಯ ಇರೋದಿಲ್ಲ, ಕುದಿಸ್ಲೂಬಾರ್ದು ಸಹ, ಯಾಕಂದರೆ ಅವೆಲ್ಲ ಒಡೆದು ಹೋಗ್ಬಿಡುತ್ತೆ. ಜಸ್ಟ್ ಇದರಲ್ಲಿ ಈ ಥರ ಹಾಕಿ ಒಂದು ಸಲ ಕೈ ಆಡಿಸಿ ಬಿಟ್ಬಿಡಬೇಕು. ಇದನ್ನು ಬಿಸಿ ಬಿಸಿಯಾಗಿ ತಿಂದರೆ ಮಾತ್ರ ರುಚಿಯಾಗಿ ಬರುತ್ತೆ. ಹೀಗೆ ಮಾಡಿದರೆ ರುಚಿ ರುಚಿಯಾದ ಕ್ಯಾಬೇಜ್ kofta ಚೆನ್ನಾಗಿ ತಿನ್ನೋಕೆ ರೆಡಿಯಾಗಿರುತ್ತೆ. ಇವಾಗ ನಾನು ಲಾಸ್ಟ್ಲಿ ಇದಕ್ಕೆ ಇನ್ನೊಮ್ಮೆ ಕಸೂರಿ ಮೇಥಿ ಹಾಕಿ ಚೆನ್ನಾಗಿ ಇದನ್ನು ಕಲಿಸ್ಕೊತಾ ಇದ್ದೀನಿ. ಉಂಡೆಗಳು ಒಡೆದೇ ಇರೋ ಥರ ಇದನ್ನು ನೀವು ಕಲಿಸ್ಕೋಬೇಕು. ನೀವು ನೋಡ್ಬೋದು, ರುಚಿ ರುಚಿಯಾದ ಕ್ಯಾಬೇಜ್ kofta ಈಗ ತಿನ್ನೋಕೆ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಧನ್ಯವಾದಗಳು.